ಕೊಪ್ಪಳ ನಗರದ ಅಶೋಕ ವೃತ್ತದಿಂದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಗೆ ತೆರಳಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಶನಿವಾರದಂದು ಮನವಿಯನ್ನು ಸಲ್ಲಿಸಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ಭಾರತೀಯ ಪ್ರಜಾಸೇನೆ ಸಂಘಟನೆಯಿಂದ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಕಲ್ಯಾಣ ಕರ್ನಾಟಕ ಸಂಚಾಲಕರಾದ ಹಂಪೇಶ ಹರಿಗೋಲ್ ಮಾತನಾಡಿ, ಕೊಪ್ಪಳ ಜಿಲ್ಲೆಯ ಎಲ್ಲಾ ತಾಲೂಕುಗಳ ಗ್ರಾಮೀಣ ಪ್ರದೇಶದಲ್ಲಿ ಕಾನೂನು ಬಾಹಿರ ಅಕ್ರಮ ದಂಧೆ ಮತ್ತು ದಿನನಿತ್ಯ ಹಳ್ಳಿಗಳಲ್ಲಿ ನಡೆಯುತ್ತಿರುವ ದೌರ್ಜನ್ಯ, ದಬ್ಬಾಳಿಕೆ, ಮಾರಣಾಂತಿಕ ಹಲ್ಲೆಗಳು ನಡೆಯುತ್ತಿವೆ. ಉದಾಹರಣೆ ಎಂಬಂತೆ ದಿನಾಂಕ ಇಪ್ಪತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಗಂಗಾವತಿ ತಾಲೂಕಿನ ಸಂಗಾಪುರದಲ್ಲಿ ನಡೆದ ಮಾರಣಾಂತಿಕ ಹಲ್ಲೆ ಯಾರೊಬ್ಬರನ್ನು ಇನ್ನೂ ಬಂಧಿಸಿಲ್ಲ, ತಕ್ಷಣ ಬಂಧಿಸಬೇಕು. ಜೊತೆಗೆ ಅಂದರ್ ಬಾಹರ್ ಓಸಿ ಆಡುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿದರು. ಭಾರತೀಯ ಪ್ರಜಾಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಂಪಾಪತಿ ಸಿದ್ದಾಪುರ ಮಾತನಾಡಿ, ಜಿಲ್ಲೆಯಲ್ಲಿ ಅಸ್ಪೃಶ್ಯತೆ ಆಚರಣೆಯನ್ನು ತಡೆಗಟ್ಟಬೇಕು. ಅಕ್ರಮ ಮದ್ಯ ಹೆಗ್ಗಿಲ್ಲದೆ ನಡೆಯುತ್ತಿದೆ. ಅಕ್ರಮ ಮರಳು, ಕಲ್ಲು ಗಣಿಗಾರಿಕೆ, ಕಾನೂನು ಬಾಹಿರ ಚಟುವಟಿಕೆಗಳನ್ನು ತಡೆಹಿಡಿಯಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ವಿಭಾಗೀಯ ಸಂಚಾಲಕರಾದ ಹನುಮಂತಪ್ಪ ಹ್ಯಾಟಿ ಹೊಸಲಿಂಗಾಪುರ, ಸಂಚಾಲಕರಾದ ಹನುಮಂತಪ್ಪ ನಾಯಕ, ಸಂಚಾಲಕ ಜಂಬಣ್ಣ ಗಂಗಾಮತ, ಸಂಚಾಲಕ ಯಮನೂರಪ್ಪ ನಾಯಕ, ಹುಲಿಹೈದರ್ ಸೇರಿದಂತೆ ಅನೇಕ ಮುಖಂಡರು ಇದ್ದರು. ಜೊತೆಗೆ ಭಾರತೀಯ ಪ್ರಜಾಸೇನೆಯ ಕಾರ್ಯದರ್ಶಿ ಹುಲಗಪ್ಪ ಕೊಜ್ಜಿ, ವಿಭಾಗೀಯ ಸಹ ಕಾರ್ಯದರ್ಶಿ ಸೋಮಣ್ಣ ಅಕ್ಕಿರೊಟ್ಟಿ, ಸಂಘಟನೆಯ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿ ಎರಡು ಸಂಘಟನೆಯ ಮುಖಂಡರು ಮತ್ತು ಕಾರ್ಯಕರ್ತರು ಸೇರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ವರದಿ Sharanappa, N K S T V four, Gangavathi.
Sir, ಮನವಿ ಐತೆ ಕೊಟ್ಬಿಡು.
ಅಂತೇಳಿ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಬಣದಲ್ಲಿ ಕಲ್ಯಾಣ ಕರ್ನಾಟಕದ ವಿಭಾಗಿ ಸಂಘಟನಾ ಸಂಚಾಲಕನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಏನಿತ್ತು ದಿನಾಂಕ ಮೂರು ಮೂರು ಐದು ಮತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಅಶೋಕ್ ಸರ್ಕಲ್ನಿಂದ ಮಾನ್ಯ ಎಸ್ ಪಿ ಸಾಹೇಬರಿಗೆ ಮನವಿ ಕೊಡುವ ಮೂಲಕ ಏನೇ ಈ ಜಿಲ್ಲೆಯಲ್ಲಿ ಅಸ್ಪೃಶ್ಯತೆ ತಾಂಡವಾಡ್ತಿದೆ ಮತ್ತು ದಲಿತರ ಮೇಲೆ ದೌರ್ಜನ್ಯಗಳು ನಿರಂತರವಾಗಿ ನಡೀತಿದೆ. ಇಷ್ಟು ಕಾನೂನು ಇಷ್ಟು ಬಿಗಿ ಬಂದೋಬಸ್ತಿದ್ರು ಅಟ್ಟಹಾಸ ಜಾಸ್ತಿ ಆಗ್ತಾ ಇದೆ. ಅಂತರ್ವಿರುದ್ಧ ಕೇಸ್ ದಾಖಲಾದ್ರೂ ಕೂಡ ಅವ್ರನ್ನ ಅರೆಸ್ಟ್ ಮಾಡುವಂತ ಕೆಲಸ ಆಗ್ತಾ ಇಲ್ಲ. ಕೂಡಲೇ ಮಾನ್ಯ ಎಸ್ ಪಿ ಸಾಹೇಬರು ಅಂತರ್ ವಿರುದ್ಧ ಅವ್ರನ್ನ ಕಸ್ಟಡಿಗೆ ತಗೊಂಡು ಅವ್ರ ವಿರುದ್ಧ ಕೇಸನ್ನು ದಾಖಲೆ ಮಾಡಬೇಕು. ಹಾಗೆ ಏನ್ ಜಿಲ್ಲೆಯಲ್ಲಿ ಅಕ್ರಮ ದಂಧೆಗಳು ಇವತ್ತು ಮಠ ಇರ್ಬೋದು, ಮತ್ತು ಜೂಜಾಟ, ಇಸ್ಪೇಟ್ ಜೂಜಾಟ ಇರ್ಬೋದು, ಅಂದ್ರಬಾರ್ಗಳು ಇರ್ಬೋದು, ಮತ್ತು ಗಣಿಗಾರಿಕೆ, ಮರಳು ದಂಧೆ ಮತ್ತು ಮಣ್ಣು ದಂಧೆ, ಇವತ್ತು ಯಾವುದೋ ಸರ್ಕಾರಕ್ಕೆ ಮೋಸ ಮಾಡಿ ಆ ಜಿ ಎಸ್ ಟಿ ಕಟ್ಟದೆ ಅಕ್ರಮವಾಗಿ ದುಡ್ಡು ಮಾಡ್ತಕ್ಕಂಥ ಜನಗಳ ಮ್ಯಾಗ ವಿರುದ್ಧವಾಗಿ ಕೇಸ್ ತಗೋಬೇಕು, ಅಂತರ ವಿರುದ್ಧ ಅರೆಸ್ಟ್ ಮಾಡಬೇಕು, ಅಂತರ್ನ ಗಡಿಪಾರು ಮಾಡಬೇಕು. ಅಂದಾಗಲೇ ಈ ರಾಜ್ಯ ರಾಮರಾಜ್ಯಕ್ಕೆ ಬಂದಿದ್ದಾವೆ. ಅಂತವ್ರಿಗೆ ಕೂಡಲೇ ಅವ್ರ ಮೇಲೆ ಕ್ರಮ ತಗೊಂಡು ಅವನ್ನೆಲ್ಲ ಬಂದ್ ಮಾಡ್ಬೇಕಂತೇಳಿ ಮಾನ್ಯ ಎಸ್ ಪಿ ಸಾಹೇಬರಲ್ಲಿ ನಾವು ಮನವಿ ಮಾಡಿಕೊಂಡು.
ಈಗಾಗಲೇ ನಮ್ಮ ಅಣ್ಣನವರು ಹೇಳಿದ್ದಾರೆ, ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ದಲಿತರ ಮೇಲೆ ಅತಿ ಹೆಚ್ಚಿನ ದೌರ್ಜನ್ಯ ದೌರ್ಜನ್ಯ ಅಂದ್ರೆ ಮೂವತ್ತೊಂದು ಜಿಲ್ಲೆಯಲ್ಲಿ ನಮ್ಮ ಮೊಟ್ಟ ಮೊದಲೇ ಕೊಪ್ಪಳ ಜಿಲ್ಲೆ. ಇಲ್ಲಿ ಸುಮಾರು ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ತಾಲೂಕುಗಳಲ್ಲಿ, ಗ್ರಾಮಗಳಲ್ಲಿ ಮತ್ತು ಜಿಲ್ಲೆಯಲ್ಲಿ ಅದು ಬೇಕಂತಾನೆ ಒಂದು ಸಮುದಾಯನ ಟಾರ್ಗೆಟ್ ಮಾಡ್ತಿದ್ದಾರೆ ಕೆಲವರು. ದಲಿತರ ಮೇಲೆ ದೌರ್ಜನ್ಯನ ಆಗ್ತದೆ ಒಂದು. ಆಮೇಲೆ ಅಲ್ಲಿ ದಲಿತರಲ್ಲಿ ಇರ್ತಕ್ಕಂಥ ಮೂಲ ಮಾದಿಗರ ಮೇಲೆ ವಿನಾಕಾರಣ ದೌರ್ಜನ್ಯನ ಆಗ್ತದೆ. ಯಾಕಪ್ಪ ಅಂದ್ರೆ ಸುಮಾರು ಇಲ್ಲಿ ಶಾಸಕರು ಬಹಳ ಸಲ ಆರಿಸಿ ಬಂದಿದ್ದಾರೆ. ಕೊಪ್ಪಳ ಜಿಲ್ಲೆಯಲ್ಲಿ ಸಂಬಂಧಪಟ್ಟಂಗೆ ಎಲ್ಲ ತಾಲೂಕುಗಳು ಇರ್ಬೋದು, ಅವ್ರು ಯಾಕೆ ಕ್ರಮ ಕೈಗೊಳ್ತಿಲ್ಲ? ಆಮೇಲೆ ಬೇಕಂತಾನೆ ಒಂದು ಸಮುದಾಯನ ಟಾರ್ಗೆಟ್ ಮಾಡೋದು ಸರಿಯಲ್ಲ. ಆ ಸಮುದಾಯ ಎಲ್ಲ ಸಮುದಾಯರಿಗೆ ಅಣ್ಣ ತಮ್ಮಂದರಿಗೆ ಮತ್ತು ಭಾವ ಭಾವಂದ್ರಿಂದ ಮತ್ತು ಸಮಾನ ರೀತಿಯಲ್ಲಿ ಹೋಗ್ತದೆ. ಮತ್ತು ಈಗ ಬೇಕಂತಾನೆ ಈ ಭಾಗದ ಎಸ್ ಸಿ ಕಾಲೋನಿಯಲ್ಲಿ ಹೋಗಿ ಅಥವಾ ಜನರಲ್ ಕಾಲೋನಿ ಹೋಗಿ ಪ್ರತಿ ತಿಂಗಳ ಗ್ರಾಮ ಸಭೆ ಮಾಡಬೇಕು. ಗ್ರಾಮ ಸಭೆ ಮಾಡಿ ಅಲ್ಲಿರ್ತಕ್ಕಂಥ ಏನು ಸಮಸ್ಯೆ ಇರ್ಬೋದು, ಅದ್ರ ಬಗ್ಗೆ ಆಗಿರ್ಬೋದು, ಸಂಘರ್ಷ ಆಗಿರ್ಬೋದು, ತಾವು ಪ್ರತಿಯೊಂದು ತಿಂಗಳ ಪೂರ್ವ ಸಭೆ ಮಾಡಿ ಮಾಡಿದ್ರೆ ಅಲ್ಲಿ ಆಗ್ತಕ್ಕಂಥ ಯಾವುದೊಂದು ದೌರ್ಜನ್ಯ ಆಗಿರ್ಬೋದು, ಒಂದು ಸಮಸ್ಯೆ ಆಗಿರ್ಬೋದು, ಅದು ಸ್ವಲ್ಪ ತಡೆಗಟ್ಟಕ್ಕೆ ಸಾಧ್ಯ ಆಗ್ತದೆ. ಇವು ಪೊಲೀಸ್ ಸಿಬ್ಬಂದಿ ವರ್ಗದವರು ಇದು ಪ್ರತಿ ತಿಂಗಳ ಎಸ್ ಸಿ ಕಾಲೋನಿ ಆಗಿರ್ಬೋದು, ಜನರಲ್ ಕಾಲೋನಿ ಆಗಿರ್ಬೋದು, ಯಾವುದೇ ದೌರ್ಜನ್ಯ ಸಮಸ್ಯೆ ಸಂಬಂಧಪಟ್ಟಂಗ ಸಮಸ್ಯೆ ಸಂಬಂಧಪಟ್ಟಂಗ ಇವರು ಕಾನೂನು ಪ್ರಕಾರ ಸ್ವಲ್ಪ ತಮ್ಮದು ಏನು ಇರ್ತೈತೆ ಕರ್ತವ್ಯ ಕರ್ತವ್ಯ ಪ್ರಕಾರ ಅವರಿಗೆ ಸಲಹೆ ಸೂಚನೆ ಕೊಟ್ರೆ ಅಲ್ಲಿರ್ತಕ್ಕಂಥ ಸಮಸ್ಯೆಗಳು ತಡೆ ಆಗ್ತಾವ ಅಂತಂದು ಹೇಳ್ತೇವೆ. ಮತ್ತೊಂದು ಜೂಜಾಟ ಆಗಿರ್ಬೋದು, ಅಕ್ರಮ ಮದ್ಯ ಮಾರಾಟ ಆಗಿರ್ಬೋದು, ಇವು ಜಾಸ್ತಿ ನಡೀತಿದ್ದಾವೆ. ಪದೇ ಪದೇ ಸಂಬಂಧಪಟ್ಟಂಗೆ ಇಲಾಖೆಗೆ ನಾವೇನು ಮನವಿ ಕೊಟ್ಟರು ಇವು ಬೇಕಂದ್ರೆ ನಡೀತಾನೆ ಇದ್ದಾವೆ. ಆಗ ಯಾವುದೇ ಅಕ್ರಮ ತಡೆಗಟ್ಟಬೇಕು. ಈ ಭಾಗದಲ್ಲಿ ಜೂಜಾಟ ಜಾಸ್ತಿ ಆಗ್ತದವೆ. ಜೂಜಾಟ ಅಂದ್ರೆ ಅಲ್ಲಿ ಸಂಬಂಧಪಟ್ಟಂಗೆ ಏನೇ ಸಮಸ್ಯೆ ಇಲ್ಲ, ಅಮ್ಮಕ್ಕಿರ್ಬೋದು, ಯಾರೇ ಇರ್ಬೋದು, ಜನಗಳಾಗಿರ್ಬೋದು, ಅವೆಲ್ಲ ಸುಮಾರುಗಳೆಲ್ಲ ಆಗ್ತದವೆ. ಆದ ಕಾರಣ ಅದನ್ನೆಲ್ಲ ತಡೆಗಟ್ಟಬೇಕು. ಅಲ್ಲಿ ಸೂಕ್ತವಾದ ಮಾದಿಗ ಸಮುದಾಯ ಇರ್ಬೋದು, ಇನ್ನೊಂದು ಸಮುದಾಯ ಇರ್ಬೋದು, ತಮ್ಮ ರಕ್ಷಣೆಯಿಂದ ಸೂಕ್ತವಾಗಿ ರಕ್ಷಣೆ ಕೊಟ್ಟು ಯಾವುದೇ ದೌರ್ಜನ್ಯ ಆಗಲಾರ್ದೇ ಕಾಪಾಡಬೇಕಂತ.
ಏನೇನು ತೊಂದ್ರೆ ಇಲ್ಲ, ಆರಾಮ್.
ಅಂಬೇಡ್ಕರ್ ಅವರ ಸಂವಿಧಾನಾತ್ಮಕವಾದ ಭಾರತ ದೇಶದಲ್ಲಿರ್ತಕ್ಕಂಥ ಸಂವಿಧಾನ ಕೊಪ್ಪಳ ಜಿಲ್ಲೆ ಕೊಪ್ಪಳ ಜಿಲ್ಲೆ ಇರ್ತಕ್ಕಂಥ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಡಾಕ್ಟರ್ ರಾಮ್ ಎಲ್ ವರಸಿದ್ದಿ ಅವರ ಒಂದು ಸಮ್ಮುಖದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಾರ್ಯಾಲಯ ಮುಂದೆ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಸಂಘಟನೆ ಮತ್ತು ದಲಿತ ಪ್ರಜಾ ಸೇನೆ ಎರಡು ಸಂಘಟನೆ ಸೇರ್ಕೊಂಡು ಕೊಪ್ಪಳ ಜಿಲ್ಲೆಯಲ್ಲಿರ್ತಕ್ಕಂಥ ದಲಿತರ ಮೇಲೆ ದೌರ್ಜನ್ಯ ಮತ್ತು ಅಕ್ರಮ ದಂಧೆ ಮತ್ತು ಅಸ್ಪೃಶ್ಯತೆ ಆಚರಣೆ ಈ ಎಲ್ಲ ಕಾನೂನು ಬಾಹಿರ ಚಟುವಟಿಕೆಗಳನ್ನು ತಕ್ಷಣ ಪೊಲೀಸ್ ಇಲಾಖೆ ನಿಲ್ಲಿಸಬೇಕು, ದಲಿತರಿಗೆ ರಕ್ಷಣೆ ಕೊಡಬೇಕು. ಮೊನ್ನೆ ತಾನೇ ಸಂಗಾಪುರ ಮತ್ತು ಬಂಡೆಬಸಪ್ಪ ಆದಂತ ಒಂದು ಮಾದಿಗ ದಲಿತ ಮಾದಿಗರ ಮೇಲೆ ದೌರ್ಜನ್ಯ ಏನಪ್ಪಾ ಅಂದ್ರೆ ದನ ಮೇಸಲು ಹೋಗಿದ್ರು. ದನ ಮೇಸಲು ಒಂದೊಬ್ಬರ ಅವ್ರಿಗೆ ಏನಪ್ಪಾ ಅಂದ್ರೆ ಜಾತಿ ನಿಂದನೆ ಮತ್ತು ಏನಪ್ಪಾ ಅಂದ್ರೆ ಹಲ್ಲೆ ಮಾಡಿ ಮಾರಣಾಂತಿಕ ಹಲ್ಲೆ ಮಾಡಿ ಅವರು ಏನಪ್ಪಾ ಅಂದ್ರೆ ಅವ್ರನ್ನ ಕೇಸಿನಲ್ಲಿ ಇರಿಸಿದ್ದಾರೆ. ಅದ್ರ ಜೊತೆಯಲ್ಲಿ ಏನಪ್ಪಾ ಅಂದ್ರೆ ಇನ್ನ ಉಳಿದಂತ ಆರೋಪಿಗಳನ್ನು ಕೇಸ್ ದಾಖಲೆ ಮಾಡಿದ್ದಾರೆ, ಅವರನ್ನು ಬಂಧಿಸಿಲ್ಲ. ಒಂದು ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಎಣ್ಣೆ ಹಚ್ಚುವಂತ ಕೆಲಸ ಇಲಾಖೆ ಮತ್ತು ಗಂಗಾವತಿ ಇಲಾಖೆ ಮಾಡಿದೆ. ತಕ್ಷಣ ಅಲ್ಲಿ ಇರ್ತಕ್ಕಂಥ ಹಲ್ಲೆಗೊಳಗಾದಂತ ಅವ್ರಿಗೆ ರಕ್ಷಣೆ ಕೊಡಬೇಕು, ಅವರು ಕೇಸ್ ಆದಂತ ಅವರನ್ನ ಬಂಧಿಸಬೇಕು. ಅದೇ ರೀತಿಯಾಗಿ ಕೊಪ್ಪಳ ಜಿಲ್ಲೆ ಇರ್ತಕ್ಕಂಥ ಎಲ್ಲಾ ತಾಲೂಕಿನಲ್ಲಿರ್ತಕ್ಕಂಥ ಮಾನ್ಯ ಸನ್ಮಾನ್ಯ ಶ್ರೀ ಎಂ ಎಲ್ ಎ ಎಂ ಪಿಗಳ ಒಂದು ಸ್ವಗ್ರಾಮವಾದ ಗ್ರಾಮದಲ್ಲಿ ಇವತ್ತು ಅಸ್ಪೃಶ್ಯತೆ ನಡೀತಾ ಇದೆ. ಆ ನಡೆದಬೇಕಾದ ಕಾರಣ ಏನಪ್ಪಾ ಅಂದ್ರೆ ನಾವೆಲ್ಲ ಓಟಕ್ಕಾಗಿ ಆ ಓಟ್ ಹಾಕ್ಬೇಕಾದ್ರೆ ನಮ್ಮ ಪೊಲೀಸ್ ಇಲಾಖೆಗಳು ತಪ್ಪು ತಿಳ್ಕೋಬಾರ್ದು. ಇವತ್ತು ಕಾನೂನು ನಿಮ್ ಕೈಲಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ. ಇವತ್ತು ಯಾರೇ M L A M P ಹೋದ್ರು ಕೂಡ ಸ್ವಂತವಾದ ಅಂಬೇಡ್ಕರ್ ಕೊಟ್ಟಂತ ನಿಮಗೆ ಒಂದು ಕಾನೂನು ಅಸ್ತ್ರ ಅಸ್ತ್ರವನ್ನು ಸರಿಯಾಗಿ ಬಳಸಿಕೊಂಡು ದಲಿತರಿಗೆ ರಕ್ಷಣೆ ಕೊಡಬೇಕು. ದಯಪರಗಳಾದ ತಾವು ಪೊಲೀಸ್ ಇಲಾಖೆಗಳು ಎಲ್ಲ ನಮ್ಮ ಸರ್ಕಲ್ ಅಧಿಕಾರಿಗಳಿಗೆ ಮತ್ತು ನಮ್ಮ ಡಿ ಎಸ್ ಪಿ ಅಧಿಕಾರಿಗಳಿಗೆ, ಘನವೆತ್ತ ನಮ್ಮ ಎಸ್ ಪಿ ಸಾಹೇಬರಿಗೆ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಹಿಳೆಯರ ಪರವಾಗಿ, ನಮ್ಮ ಸಂಘಟನೆ ಪರವಾಗಿ ಮನವಿ ಮಾಡಿಕೊಳ್ಳೋದಂದ್ರೆ ಇವಾಗ ಕೊಡಬೇಕು. ನ್ಯಾಯಯುತವಾದ ನಮಗೆ ಏನಪ್ಪಾ ಅಂದ್ರ ರಕ್ಷಣೆ ಕೊಡಬೇಕು. ಯಾಕಂದ್ರೆ ನಾವು ದಲಿತರು ಎಲ್ಲ ಮನೆಯಲ್ಲಿ ಎಲ್ಲ ಸಮಾಜದ ಜೊತೆಗೆ ಹೊಂದ್ಕೊಂಡು ನಾವು ಕೆಲಸ ಮಾಡ್ತೀವಿ. ಯಾವ ಯಾವ ಸಮಾಜಕ್ಕೆ ನಾವು ವಿರೋಧಿಗಳಲ್ಲ. ಸುಮ್ ಸುಮ್ಮನೆ ಕೆಲವರು ಸೃಷ್ಟಿ ಮಾಡಿ ಮಾದಿಗರ ಹಂಗಂತ ಹೇಳಿ ಪ್ರತಿನಿತ್ಯ ಇವತ್ತು ಹಲ್ಲೆ ಮಾಡ್ತಾರೆ, ಹಲ್ಲೆ ಮಾಡೋದು ಸರಿಯಲ್ಲ. ಆದಷ್ಟು ಬೇಗನೆ ಸನ್ಮಾನ್ಯ ಶ್ರೀ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ನಮ್ಮ ಬೇಡಿಕೆ ಈಡೇರಿಸಿ ಮುಂದಿನ ದಿನಗಳಲ್ಲಿ ಅಸ್ಪೃಶ್ಯತೆ ಆಚರಣೆ ಮತ್ತು ಅಕ್ರಮ ದಂಧೆಕೋರರ ಮೇಲೆ ಇವತ್ತು ಸಾಮಾನ್ಯ ಜನರ ಮೇಲೆ ಹಲ್ಲೆ ಮಾಡ್ತಾರೆ ದಂಧೆಕೋರರು, ಅದನ್ನು ತಕ್ಷಣನೇ ನಿಲ್ಲಿಸಲೇಬೇಕು. ಯಾಕಂದ್ರೆ ಇವತ್ತೇನಪ್ಪ ಅಂದ್ರೆ ಅವರು ಕೋಟ್ಯಾಂತರ ರೂಪಾಯಿ ಏನಪ್ಪ ಸರ್ಕಾರಕ್ಕೆ ಇವತ್ತು ವಂಚನೆ ಮಾಡಿ, ಗ್ರಾಮಗಳಿಗೆ ವಂಚನೆ ಮಾಡಿ ಮತ್ತು ಭೂಗಳತನ ಮಾಡಿ ಇವತ್ತು ಮರುಮು ಕಂಕರ ಅಕ್ರಮ ದಂಧೆ ಮಾಡ್ತಾರೆ. ಅದು ಅವನ್ನು ನಿಲ್ಲಿಸಬೇಕು ಅಂತ ಹೇಳ್ತಾ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎಲ್ಲ ಸಮಾಜದ ಮುಖಂಡರು ಮತ್ತು ಎಲ್ಲ ಸಂಘಟನೆ ಮುಖಂಡರ ಪರವಾಗಿ ನಾನು ಜಿಲ್ಲಾ ಪೊಲೀಸ್ ವರಿಷ್ಠರಿಗೆ ಮನವಿ ಮಾಡೋದ್ರ ಮೂಲಕ ಮನವಿ ಪತ್ರವನ್ನು ಸನ್ಮಾನ್ಯ ನೀವು ತಪ್ಪ ಇಂದ್ರಿಗೆ ಅನ್ವೇಷ್ ಅವರು ಓದೋದ್ರ ಮೂಲಕ.
ಸ್ವಲ್ಪ ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ.
ಇಲ್ಲ, ಒಂದ್ ಕಡೆ ಆಗಿದೆ ಸರ್, ಇನ್ನೊಂದ್ ಕಡೆ ಆಗಿಲ್ಲ. ಈಗ ಯಾಕಂದ್ರೆ ನಾವು ನಿಮ್ ಗಮನಕ್ಕೆ ತರಬೇಕು. ನಾವೆಲ್ಲ ಸ್ಟೇಷನ್ಗಳು ಅಲ್ಲಿ ಕೆಲಸಗಳು ಆಗ್ತಿಲ್ಲ.
ಹಾ ಆಯ್ತು, ಒಂದು ಹಾ ಅದ್ರಲ್ಲಿ ಏನಿದೆ ನಾನು ವಿಚಾರಣೆ ಮಾಡಿ ಏನು ಕರೆಕ್ಟ್ ಇದೆ ಮಾಡಿಸ್ತೀನಿ. ಎರಡನೇದ್ದು, ಇವೆಲ್ಲ ಇಲ್ಲಿಗಲ್ ಆಕ್ಟಿವಿಟೀಸ್ ಏನೇನು ನಮ್ಮ ಗಮನಕ್ಕೆ ತಂದಲ್ಲಿ ನೀವು ಸಮೇತ ನಮ್ಗೆ ಹೇಳ್ಬೋದು. ಎನಿ ಟೈಮ್ ನೀವು ನನಗೆ ಫೋನ್ ಮಾಡಿ ಹೇಳಿ, ನಾ ಹೆಸರು ಕೇಳಲ್ಲ ಯಾರಿಗೂ. ಇಂಥದ್ದು ನಡೆಯಾಕತ್ತೈತೆ ಅಂತಂದ್ರೆ, ಹಾಂ ಇಂಥದ್ದು ನಡೆಯಾಕತ್ತೈತೆ ಅಂತ ಹೆಸರು ಕೇಳಲ್ಲ ನಾನು.
ಇಲ್ಲ ಇಲ್ಲ, ಒಳ್ಳೆ ಅಧಿಕಾರಿ.
ಆಯಿತು ಅಂತೇಳಿ ಇಟ್ಬಿಡ್ತೀನಿ ಅಷ್ಟೇ. ಹೆಸರು ಬರ್ ಯಾರ್ದು ಅಂತ ಹೇಳ್ತೀನಿ, ಅದು ರೈಡ್ ಮಾಡಿಸ್ತೀನಿ, ಆಯ್ತಾ? ಮೂರನೇದು
ಸಾಹೇಬ್ರು
ಒಂದು ಮೂರನೇದು ನಿಮಗೆ ಎಲ್ಲ ಸ್ಟೇಷನ್ಗಳಲ್ಲಿ ಹೋದಲ್ಲಿ ಮರ್ಯಾದೆಯಿಂದ ಮಾತಾಡಬೇಕು, ಏನು ಕಂಪ್ಲೇಂಟ್ ಕೊಡ್ತಾರೆ ತಗೊಳ್ಬೇಕು ಅಂತೇಳಿ ನಾವೆಲ್ಲ ಸ್ಟೇಷನಲ್ಲಿ ಸೂಕ್ತವಾಗಿ ಸಲಹೆ ಕೊಟ್ಟಿದ್ದೀವಿ. ನಿಮ್ಮ ಎಸ್ ಸಿ ಎಸ್ ಟಿ ಮೀಟಿಂಗ್ಗಳಲ್ಲಿ ಏನು ಎರಡನೇ ಭಾನುವಾರ, ನಾಳೆ ಎರಡನೇ ಭಾನುವಾರ, ಹಾಂ ಇಲ್ಲ ನಾವು ಎರಡನೇ ಭಾನುವಾರ ಎರಡನೇ ಭಾನುವಾರ ನಮ್ಮ ಮೀಟಿಂಗ್ಗಳು ಎಲ್ಲೆಲ್ಲ ಗ್ರಾಮ ಹಂತದಲ್ಲಿ, ಬೀಟ್ ಹಂತದಲ್ಲಿ ಎಲ್ಲ ಮಾಡ ಮಾಡ್ತಾ ಇದ್ದೀವಿ. ಏನು ಸೊ ಅದನ್ನು ಕಂಟಿನ್ಯೂ ಮಾಡ್ತೀವಿ. ನಿಮ್ಮ ಸಮಸ್ಯೆ ಇದ್ದಲ್ಲಿ ಅಲ್ಲಿಯೂ ಹೇಳ್ಕೋಬೋದು. ನಮ್ಮದು ಆಫೀಸ್ ಅಂತೂ ಯಾವಾಗಲೂ ಓಪನ್ ಇರುತ್ತೆ, ನಮ್ಮ ಸ್ಟೇಷನ್ಗಳು ಓಪನ್ ಇರ್ತವೆ. ಯಾವತ್ತಾದ್ರು ಬಂದು ನಿಮ್ಗೆ ಹೇಳ್ಬೋದು. ಇದು ಏನೇನು ಕೊಟ್ಟಿದ್ದೀರಾ ಅದ್ರ ಬಗ್ಗೆ ನಾನು ಸೂಕ್ತವಾಗಿ ನಾನು
ಎಸ್ ಎಸ್ ಟಿ ಮೀಟಿಂಗ್ ಹೇಳ್ತಾ ಇದ್ದೀವಿ ಸರ್.
ಒಂದು ನಿಮಿಷ
ಪ್ರತಿ ಠಾಣೆ ವ್ಯಾಪ್ತಿಯಲ್ಲಿ ಅವರಿಗೆ ಎಸ್ ಸಿ ಎಸ್ ಟಿ ಪಕ್ಕ ಎಸ್ ಸಿ ಇದು ಮಾಡ್ಬಿಟ್ರೆ ಗ್ರಾಮದಲ್ಲಿ ಹೋಗಿ
ನೋಡ್ರಿ, ನಾ ಬರ್ತಾ ಇಲ್ಲ. ನಿಮ್ಮ ನಿಮ್ಮವರೇ ಹೇಳಿದ್ರು ಏನು ಎಸ್ ಸಿ ಎಸ್ ಟಿ ಕಾಲನಿಗಳಲ್ಲಿ ಮಾಡೋದು ಬೇಡ ಸರ್ ಅಂತ ಹೇಳಿದ್ರು. ಆಯ್ತು, ಅದು ನಾವು ಕಮ್ಮಿ ಮಾಡಿಸಿದ್ದೀವಿ. ಬೇರೆ ಕಡೆ ಮಾಡಬೇಕು, ನಿಮ್ಮವ್ರು ಅಲ್ಲಿ ಕರಿಬೇಕು.
ಅದೇ
ಹಂಗ್ ಮಾಡಿದ್ವಿ. ಕೇಸ್ ಎಲ್ಲೆಲ್ಲ ಆಗ್ಯಾವ ಊರಗಳಲ್ಲಿ, ಆ ಊರಲ್ಲಿ ಮಾಡಿಸಿ ಅಂತ ಹೇಳಿದ್ರು, ಅದು ಮಾಡಾಕತ್ತೀವಿ. ನಿಮ್ ಸಲಹೆ ಸೂಚನೆ ಏನದ ನಾವು ಅದೇ ಮಾಡಕ್ಕಾಗತ್ತೆ. ಏನು ಈಗ ಇದು ಹೇಳ್ತಾ ಇದ್ರೆ ಅದನ್ನ ಮಾಡ್ತೀವಿ.
ಸಜೆಷನ್
ಏನು ಒಂದೊಂದ್ಸಲ ನಮ್ಮ ಬಂದೋಬಸ್ತ್ ಗಿಂದೋಬಸ್ತ್ ಟೈಮಲ್ಲಿ ಅವಸರಲ್ಲಿ ಆಗಿರುತ್ತೆ.
ಇಲ್ಲ ಸರ್, ಇದು
ನಮ್ದು ಯಾವಾಗ್ಲೂ ಕೆಲಸದ ಒತ್ತಡದಲ್ಲಿ ಇರ್ತಾರೆ. ಸೊ ಆ ಟೈಮಲ್ಲಿ ಮಾಡಿಲ್ಲ ಅಂದ್ರೆ ಮುಂದಿನ ದಿನ ಮಾಡ್ತಾರೆ, ಮುಂದಿನ ವಾರ ಮಾಡ್ತಾರೆ, ಒಟ್ಟು ಮಾಡ್ತಾರೆ. ನೀವು ಏನು ಸಲಹೆ ಸೂಚನೆ ಕೊಟ್ಟಿದ್ರೆ ಎಲ್ಲ ಮಾಡ್ತಾರೆ. ಆಯ್ತು,
ಅಲ್ಲೇ ಸರ್, ಇದು ಭೂ ಸರ್, ಇದು ಗಣಿಗಾರಿಕೆ ಕೊಡ್ತಾ
ಕಾಪಿ ಅವ್ರ ಕಡೆಯಿಂದ ಕಳಿಸ್ತೇನೆ.
ಸರ್, ಇದು ಮಣ್ಣು ಸರ್ ಅದು ಸರ್, ಅದು
ಎಲ್ಲ ಕರೆಕ್ಟ್ ಸರ್ ಹೇಳಿದ ಮತ್ತೆ ಅಲ್ಲಿ
ನೀವು ಪರ್ಮಿಷನ್ ಕೊಡೋರು ಅವರು, ಏನು ಪರ್ಮಿಷನ್ ಕರೆಕ್ಟ್ ಐತಿಲ್ಲ ಅಂತ ನೋಡೋರು ಅವರು.
ಸರ್ ಮಣ್ಣು ಕರೆ ಮಣ್ಣು
ಗಣಿಗಾರಿಕೆ ಸಂಬಂಧಪಟ್ಟ ಅಧಿಕಾರಿಗಳು
ಒಂದ್ ಕಾಪಿ ಅವ್ರಿಗೂ ಕೊಡಿ, ಆಯ್ತಾ?
ಸರ್, ಏನ್ ಸರ್, ಸುಪ್ರೀಂ ಕೋರ್ಟ್ ಆದೇಶ ಅವರು ಯಾವುದೋ ಜಿ ಎಸ್ ಟಿ ಕಟ್ಟದೆ ಇದು ರಾಕಿ
ಅವರು.
ಈಗ ಅಲ್ಲಿಗೆ
ತೆಗೆದೆ ದಾಖಲೆ ಕೊಡ್ತಾರೆ ಸರ್ ಅದು.
ನಿಮಗ ಹಂಗ ಅವ್ಯವಹಾರ ಮಾಡ್ಯಾರಂದ್ರೆ ಬೇಕಾದ್ರೆ ನೀವು ಲೋಕಾಯುಕ್ತಗೂ ಕೊಡ್ಬೋದು.
ಹ್ಮ್ ಮತ್ತು ಊಳ ಊಳ ಸರ್ ಇಟ್ಟಂಗಿ
ಹಾ, ಅವ್ಯವಹಾರ ಆಗೈತೆ ಅಂದ್ರೆ ಲೋಕಾಯುಕ್ತಗೂ ಕೊಡ್ಬೋದು.
ಇದು ಅಕ್ರಮವಾಗಿ ಮದ್ಯಪಾನ ಮಾಡ ಇದು ಮಾಡ್ತಾರೆ ಸರ್.
ಪಟ್ಟಿಗೆ ಕಮರ್ಷಿಯಲ್ ಮಾಡ್ತಾರೆ ಅಂತಂದು.
ಅವೆಲ್ಲ ನಾ ರೇಡ್ ಮಾಡ್ತೇನೆ, ಎಲ್ಲ ಮಾಡ್ತೀನಿ,
ಯಾಕಂದ್ರೆ ಅವೆಲ್ಲ
ಪ್ರತಿಯೊಂದು ದಲಿತ ಕೆರೆಗಳಲ್ಲೇ ಸರ್ ಹೆಚ್ಚಾಗಿರೋದು, ದಲಿತ ಕೆರೆಗಳು.
ಏನು ನಾನು ಮಾಡಿಸ್ತೀನಿ, ಆಯ್ತಾ? ಮಾಡಿಸ್ತೀನಿ, ಜವಾಬ್ದಾರಿ ನಂದಲ್ಲ.
ಸರ್.